ಹಾಯ್ ಗೈಸ್, ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ಲಾಸ್ಟ್ ವ್ಲಾಗನ್ನು ನೋಡ್ತಾ ಇದ್ದವರು ಸಪ್ರೇಟಾಗಿ ಹಾಕ್ತಾ ಇದ್ದೀನಿ, ತುಂಬ ಲಾಂಗ್ ಆಗುತ್ತೆ ಹಾಗಾಗಿ. ಹಾಗೆ ಮಗುವಿಗೆ ಹೇರ್ ಕಟ್ ಮಾಡಿ ಆಯಿತು. ಹಾಗೆ ಇವಾಗ ಹೊನ್ನಾವರ ಹೋಗಲಿಕ್ಕಿದೆ, ಕಿವಿಗೆ ಚುಚ್ಚಲಿಕ್ಕೋಸ್ಕರ, ಗನ್ ಶೂಟ್ ಮಾಡಲಿಕ್ಕೋಸ್ಕರ. ಹಾಗೆ ಬೇಗ ಬೇಗ ಅಡುಗೆ ಆಗ್ತಾ ಇದೆ. ಅಮ್ಮ ಸಲಾಡಿಗೋಸ್ಕರ ಕಟಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಆನಿಯನ್ ಫ್ರೈ ಮಾಡ್ತಾ ಇದ್ದೀನಿ. ಇನ್ಸ್ಟಂಟ್ ಬಿರಿಯಾನಿ, ಟೈಮ್ ಇಲ್ಲ ಕುಕ್ಕರಲ್ಲಿ ಮಾಡೋದು, ಎಲ್ಲ ಹೇಗೆ ಮಾಡೋದು ಗೊತ್ತಿಲ್ಲ, ಬಟ್ ಬೇಗನೆ ಆಗಲಿ ಅಂತ ಕುಕ್ಕರಲ್ಲಿ ಮಾಡ್ತಾ ಇರೋದು. ನಂತರ ಹೋಗಿ ಬರಲಿಕ್ಕೆ ತುಂಬ ಹೊತ್ತಾಗತ್ತಲ್ವ, ಹಾಗಾಗಿ ನಂತರ ರೆಡಿಮೇಡ್ ಪಾಯಸ ಪ್ಯಾಕೆಟನ್ನು ತೊಗೊಂಡು ಬರಬೇಕು ಅಂತ ತಿಳ್ಕೊಂಡಿದ್ವಿ. ಬೇಗ ಆಗತ್ತಲ್ವ ಪಾಯಸ, ಹಾಗಾಗಿ ನೋಡೋಣ ಏನೇನಾಗತ್ತೆ ಇವತ್ತಿನ ದಿನ ಅಂತ ಎಲ್ಲ ನಿಮಗೆ ಶೇರ್ ಮಾಡ್ತೀನಿ. ಫಸ್ಟ್ ಇವಾಗ ಅಡುಗೆ ಮಾಡೋದು ಬೇಗ ಬೇಗ. ಹಾಗೆ ವಿಡಿಯೋ ಕೂಡ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಇದೆ, ತುಂಬ ಲಾಂಗ್ ವಿಡಿಯೋ ಆಗಿದೆ. ನೋಡೋಣ ಇವತ್ತಿನ ದಿನ ಶೇರ್ ಮಾಡಲಿಕ್ಕೆ ಆಗಿದರೆ ಮಾಡ್ತೀನಿ. ಇಲ್ಲಿ ಇದ್ದು ನನಗೆ ಶೇರ್ ಮಾಡಲಿಕ್ಕೆ ಆಗಲ್ಲ, because ತುಂಬ ಅಂದರೆ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸೊ ಹೇಗೂ ಹೊನ್ನಾವರ ಹೋಗೋದುಂಟಲ್ವ, ಈಗ ಬೇಗ ಬೇಗ ಎಡಿಟಿಂಗ್ ಮಾಡಿದರೆ ನಿಮಗೂ ಕೂಡ ನಾನು ಶೇರ್ ಮಾಡ್ಬೋದು. ಹೊನ್ನಾವರ ಫುಲ್ ನೆಟ್ವರ್ಕ್ ಸಿಗುತ್ತೆ. ಸೊ ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ತೀನಿ, ನಂತರ ನಿಮಗೆ ಏನಾಗುತ್ತೆ ಇವತ್ತಿನ ದಿನ ಎಲ್ಲ ಶೇರ್ ಮಾಡ್ತೀನಿ. ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಹಾಗೆ ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ. ನಿನ್ನೆ ನೋಡಿದ್ರಲ್ವ, ಸ್ವಲ್ಪ ಕ್ಲೀನಾಗಿತ್ತು ನೀರು, ಇವಾಗ ಫುಲ್ ಕೆಂಪು ಕೆಂಪದಾಗಿದೆ ನೋಡಿ. ಹೊರದೇಶದಿಂದ ಬಂದಿದ್ನಲ್ವ, ಆ ಟೈಮಲ್ಲಿ ವ್ಲಾಗ್ ನಾನು ಸ್ಟಾಪ್ ಮಾಡಿದ್ದೆ. ಆ ಟೈಮಲ್ಲಿ ನಾನು ಡೈರೆಕ್ಟ್ ಇಲ್ಲೇ ಬಂದದ್ದು. ಹಾಗೆ ತುಂಬ ಟೈಮ್ ತನಕ ನಾನು ಇಲ್ಲಿ ಇದ್ದದ್ದು, ವಿಡಿಯೋಸನ್ನು ಮಾಡಿದ್ದೆ, ಅಪ್ಲೋಡ್ ಮಾಡಲಿಕ್ಕೆ ಆಗೇ ಇಲ್ಲ ನೆಟ್ವರ್ಕ್ ಪ್ರಾಬ್ಲಮಿಂದ. ಸೊ ಆ ವಿಡಿಯೋ ಹಾಗೇ ಇದೆ. ಹಾಗೆ ಆ ವಿಡಿಯೋ ನಾನು ಹಾಕ್ತೀನಿ ಈ ವ್ಲಾಗ್ ಆದ ನಂತರ ನೆಕ್ಸ್ಟ್ ಅದೇ ಹಾಕ್ತೀನಿ. ಹಾಗೆ ಕನ್ಫ್ಯೂಸ್ ಆಗಬೇಡಿ, ನಾನು ಹೊರದೇಶದಲ್ಲಿಲ್ಲ, ಒಂದು ವರ್ಷ ಆಗುತ್ತೆ, ಮತ್ತೊಂದು ಎರಡು ತಿಂಗಳಾಗಿದ್ದರೆ ಆಲ್ಮೋಸ್ಟ್ ಟೆನ್ ಮಂತ್ ಆಯಿತು. ಆ ವಿಡಿಯೋ ನನ್ನ ಹತ್ರ ಹಾಗೇ ಇದೆ, ಡಿಲೀಟ್ ಮಾಡಲಿಕ್ಕೆ ಮನಸ್ಸೇ ಇಲ್ಲ, because ನಿಮ್ಗೆ ಶೇರ್ ಮಾಡಿಲ್ಲ ಅಂತ. ಒಂದು ವ್ಲಾಗ್ ಮಾಡಲಿಕ್ಕೆ ತುಂಬಾ ಕಷ್ಟಪಟ್ಟು ಮಾಡಬೇಕು, ಅದು ಮಾಡಿದ ನಂತರ ಅದು ಹಾಕಿಲ್ಲ ಅಂತ ಅದು ಹಾಗೇ ಇಟ್ಟದ್ದು, ಅದನ್ನು ನಾನು ಹಾಕ್ತೀನಿ. ಹಾಗೆ ನಡ್ಕೊಂಡು ಹೋಗಬೇಕು. ಇಲ್ಲಿ ಫುಲ್ಲು ಗ್ರೀನರಿ ಗ್ರೀನರಿ ನೋಡಿ, ಕೂದಲೇ ಇಲ್ಲ ಅವಳಿಗೆ, ಮತ್ತೇನು ಕಟ್ ಮಾಡೋದು, ಹಾಗಾಗಿ ಕಟ್ ಮಾಡ್ತಾ ಇಲ್ಲ. ಹೇರ್ಬ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ, ಮ್ಯಾಂಗ್ಳೂರಿಂದ ತೊಗೊಂಡದ್ದು. ಹಾಗೆ ಮತ್ತೊಂದಿತ್ತಲ್ವ, ಅದು ಕಳೆದೋಯ್ತು. ಸೆಂಟ್ ಆಂಟನಿ ಹಬ್ಬಕ್ಕೆ ಹೋದ ಹೋದದ್ವಿ ನಾವು ಲಾಸ್ಟ್ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಹಿಂದೆ ಸೆಂಟ್ ಆಂಟನಿ ಫೀಸ್ಟಿಗೆ ತರ್ನಮಕ್ಕಿಯಲ್ಲಿ ಹೋದದ್ದು. ಆ ಟೈಮಲ್ಲಿ ಯಾ ಯಾವತ್ತೂ ಕೂಡ ಹಾಗೇನೆ, ಎಲ್ಲಾದರೂ ಹೋಗುವಾಗ ಒಂದೊಂದೇ ಕಳೆದ್ಕೊಂಡು ಬರೋದು. ಇವಾಗ ನೋಡುವ ಏನು ಕಳ್ಕೊಂಡು ಬರ್ತೀವಿ ಅಂತ. ಹೇರ್ಬ್ಯಾಂಡ್, ಬಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅವಳು ಚೆನ್ನಾಗಿ ಊರು ತಿರುಗ್ತಾಳೆ. ಬಂದು ಮುಟ್ವಿ, ಗುಡ್ಡ ಹತ್ಕೊಂಡು ಬರಲಿಕ್ಕೇ ಸಾಕಾಗ ಆಗುತ್ತೆ ನೋಡಿ, ಎಷ್ಟು ದೊಡ್ಡ, ತುಂಬ ದೂರ ಆಗುತ್ತೆ, ಹತ್ಕೊಂಡು ಬರಬೇಕು. ಹಾಗೆ ಫೈನಲಿ ಬಂದ್ವಿ. ಬಸ್ಸಿಗೋಸ್ಕರ ವೇಟ್ ಮಾಡೋದು ಇವಾಗ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು.
ಫೈನಲ್ಲಿ ಬಸ್ ಬೇಗನೆ ಸಿಕ್ತು. ಹಾಗೆ ಹೊನ್ನಾವರ ಬಂದು ಮುಟ್ವಿ. ಹಾಗೆ ಈ ಶಾಪಲ್ಲಿ ಅವಳಿಗೆ ಕಿವಿಯನ್ನು ಚುಚ್ಚೋದು ಧನಲಕ್ಷ್ಮಿ ಜ್ಯುವೆಲ್ರಿ ಶಾಪಲ್ಲಿ ಹತ್ರನೇ ಆಗತ್ತಲ್ವ, ಸೊ ಹಾಗಾಗಿ ಒಳಗಡೆ ಹೋಗ್ತೀನಿ. ಹಾಗೆ ಈ ಥರ ಆರ್ಟಿಫಿಷಿಯಲ್ ಇದು ಸಿಲ್ವರ್ ಹಾಗೂ ಗೋಲ್ಡನ್ ಎರಡೂ ಕೂಡ ಇತ್ತು. ಸೊ ಅದನ್ನೇ ಚಾಯ್ಸ್ ಮಾಡ್ತಾ ಇದ್ದೆ ಯಾವ್ದು ತೊಗೊಳ್ಳೋದು ಅಂತ. ನಂತರ ನಾನು ತೊಗೊಂಡಿದ್ದು ಗೋಲ್ಡನ್ ಕಲರ್. ಹಾಗೆ ಈ ಥರ ಇದೆ ಜ್ಯುವೆಲ್ರಿ ಶಾಪು. ಇವೆಲ್ಲವೂ ಗೋಲ್ಡೇ, ನಾನು ತಗೊಳ್ತಾ ಇರೋದು ಆರ್ಟಿಫಿಷಿಯಲ್ ಅಷ್ಟೇ. ಈ ಥರ ಇದೆ ಗನ್. ಇದರಿಂದ ಚುಚ್ಚಲಿಕ್ಕೆ ಡೈರೆಕ್ಟಾಗಿ ಗೋಲ್ಡ್ ತಾರ ಕೂಡ ಹಾಕ್ಬೋದು. ನಾನು ಆ ಥರ ನನಗೆ ಪ್ಯಾಟರ್ನ್ ನನಗೆ ಲೈಕ್ ಇಲ್ಲ, ಸೊ ಹಾಗಾಗಿ ನಾನು ಈ ಥರವನ್ನು ಮಾಡ್ತಾ ಇರೋದು. ಫೈನಲಿ ಆಯಿತು ಚುಚ್ಚಿ. ಹಾಗೆ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಬಂದು ರೀಚ್ ಆಗಿದ್ದೀನಿ. ಎಕ್ಸ್ಪೀರಿಯನ್ಸ್ ತುಂಬ ಅಂದರೆ ತುಂಬಾ ವರ್ಸ್ಟ್ ಅಂದರೆ ವರ್ಸ್ಟ್ ಆಗಿತ್ತು ನಿಜವಾಗ್ಲೂ. ನಾನು ಕೂಡ ಅತ್ತೆ, ಅವಳು ಹತ್ತೋದನ್ನು ನೋಡಿಕೊಂಡು ಆ ಥರ ಅವಳು ಹತ್ತಿದ್ದಾಳೆ, ತುಂಬ ಅಂದರೆ ತುಂಬಾ ಹತ್ತಿದ್ದಾಳೆ. ಹಾಗೆ ಏನಂತಾರೆ, ಎರಡು ಕಲರ್ ಇತ್ತು, ಸಿಲ್ವರ್ ಹಾಗೂ ಗೋಲ್ಡನ್. ಆರ್ಟಿಫಿಷಿಯಲ್ ಅದು ಆ್ಯಕ್ಚುಲಿ, ಗೋಲ್ಡ್ ಅಲ್ಲ. ಹಾಗೆ ಅದು ಫಿಫ್ಟೀನ್ ಡೇಸ್ ಅಥವಾ ಒಂದು ತಿಂಗಳಾದ ನಂತರ ಗೋಲ್ಡನ್ನು ಹಾಕ್ಲಿಕ್ಕಿದೆಯಂತೆ. ಸೌಂಡ್ ನೋಡಿ ಇವಾಗ ಎಷ್ಟು ಮಾಡ್ತಾ ಇದ್ದಾಳೆ, ಅವ್ರು ಸೌಂಡ್ ಮಾಡ್ತಾ ಇದ್ದಾಳೆ. ಹಾಗೆ ಫಿಫ್ಟೀನ್ ಡೇಸ್ ಎಲ್ಲ ಒಂದು ತಿಂಗಳದ ನಂತರ ಗೋಲ್ಡನ್ನು ಹಾಕ್ಲಿಕ್ಕಂತೆ, ಇವಾಗ ಹಾಕ್ಲ ಹಾಕಬಾರ್ದಂತೆ. ಹಾಗೆ ಎಣ್ಣೆಯನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರಿ, ತೆಂಗಿನ ಎಣ್ಣೆ ಅಂತ ಹೇಳ್ತಾರೆ. ಇನ್ಫೆಕ್ಷನ್ ಏನು ಕೂಡ ಆಗಬಾರ್ದಲ್ವ, ಆರ್ಟಿಫಿಷಿಯಲ್ ಅವಳಿಗೆ ಹಾಕಿದ್ದು. ಹಾಗೆ ತುಂಬ ಅಂದರೆ ತುಂಬಾ ಅತ್ಲು. ಹೊರಗಡೆ ಬಂದ ತಕ್ಷಣ ಆಲ್ರೆಡಿ ಅಲ್ಲಿ ಅಲ್ಲೇ ಬಸ್ ನಿಲ್ಲಿಸತ್ತೆ. ಸೊ ಸೀದಾ ಬಸ್ ಹತ್ಕೊಂಡು ಬಂದುಬಿಟ್ಟೆ. ಅಮ್ಮ ಬಂದಿಲ್ಲ, ಅಮ್ಮ ಮಾರ್ಕೆಟಿಗೆ ಹೋಗಿದ್ದಾರೆ. ಇವತ್ತು ಏನಾದರೂ ಸ್ಪೆಷಲ್ ಮಾಡಬೇಕಲ್ವಾ, ಚಿಕನ್ ಇತ್ತು, ಬಿರಿಯಾನಿಯನ್ನು ಮಾಡಿದ್ದಾರೆ. ಹಾಗೆ ಸಲಾದ್ ಕೂಡ ಆಗಿದೆ, ಚಿಕನ್ ತವಾ ಮಾಡಲಿಕ್ಕಿದೆ, ಹಾಗೆ ಪಾಯಸ ಕೂಡ ಮಾಡಲಿಕ್ಕಿದೆ. ಸೊ ರೆಡಿಮೇಡ್ ಪಾಯಸ ಅದನ್ನೆಲ್ಲ ತೊಗೊಂಡು ಬರಬೇಕು. ಅವರು ಮಾರ್ಕೆಟಿಂದ ಎಲ್ಲ ತೊಗೊಂಡು ಬರ್ತಾರೆ. ನಾನು ಸೀದಾ ಬಂದೆ ಅವಳು ಹತ್ತದನ್ನು ನೋಡಿಕೊಂಡು ಬಸ್ಸಲ್ಲಿ. ನಂತರ ಆರಾಮಾಗಿ ಅವಳು ನಿದ್ದೆ ಮಾಡಿದ್ಲು. ಮನೆಗೆ ಬಂದ ನಂತರನೇ ಅವಳು ಎಚ್ಚರ ಆಗಿದ್ದಾಳೆ. ಹಾಗೆ ಬಂದ ತಕ್ಷಣ ಸ್ವಲ್ಪ ತೀಡಿದ್ಲು, ಅವಳಿಗೆ ನೆನಪಾಗತ್ತೆ ಮೇ ಬಿ. ಹಾಗೆ ಅಷ್ಟೇ, ತುಂಬ ಅಂದರೆ ತುಂಬ ಬೇಸರ ಆಯಿತು ನನಗೆ. ಆ್ಯಕ್ಚುಲಿ ನಾನು ಇವತ್ತೇ ಹೋಗೋದಾಗಿತ್ತು. ನಂತರ ಹೊನ್ನಾವರ ನಮಗೆ ಹತ್ತಿರ ಅಲ್ವಾ, ಹೆಚ್ಚು ಕಡಿಮೆ ಏನಾಗಿದ್ರು ಆಗಿದ್ರೆ ನಾನು ಹೋಗ್ಬೋದು ಅಂದ್ಕೊಂಡು ಇವತ್ತಿನ ದಿನ ಇಲ್ಲೇ ಉಳಿತೀನಿ, ನಾಳೆ ಹೋಗೋದು, ನೋಡಬೇಕು ಯಾವ ಟೈಮಲ್ಲಿ ಹೋಗೋದು ಅಂತ. ಹಾಗೆ ಇವತ್ತಿನ ದಿನ ಏನೇನಾಗತ್ತೆ ಎಲ್ಲ ಶೇರ್ ಮಾಡ್ತೀನಿ. ಅವಳಿಗೆ ಒಂದು ಕಷ್ಟ ಒಂದಾಗಿಲ್ಲ ಅಂದರೆ ಸಾಕು, ಪೇನ್ ಇಲ್ಲ ಅಂದರೆ ಖುಷಿಯಾಗತ್ತೆ ನನಗೆ. ಹಾಗೆ ಹಾಂ ನೋಡಿ, ನಾನೊಂದು ಬಟ್ಟೆ ಚೇಂಜ್ ಮಾಡಿಕೊಂಡೆ, ಅವಳು ಅವಳಿಗೆ ಚೇಂಜ್ ಮಾಡಿಲ್ಲ. ಅವಳಿಗೆ ಮುಟ್ಲಿಕ್ಕೇ ಭಯ ನನಗೆ. ಹಾಗೆ ಅವಳ ಜೊತೆ ನಾನು ಕೂಡ ಅತ್ತೆ. ನನಗೆ ತುಂಬ ಅಂದರೆ ತುಂಬ ಹರ್ಟ್ ಆಯಿತು. ಎಷ್ಟು ಇತ್ತೀಚಿನ ದಿನ ಅವಳಿಗೆ ತುಂಬಾ ನೋಯಿಸ್ತಾ ಇದ್ದೀವಿ. ಒಂದೂವರೆ ತಿಂಗಳಿಗೆ ಇಂಜೆಕ್ಷನ್, ಎರಡೂವರೆ ತಿಂಗಳಿಗೆ, ಮೂರುವರೆ ತಿಂಗಳಿಗೆ, ಹಾಗೆ ಮತ್ತೆ ಇವಾಗ ಮತ್ತೆ ಇವಾಗ ಇಷ್ಟು ಬೇಗ ಇಂಜೆಕ್ಷನ್ ಇಲ್ಲ. ಹಾಗೆ ಅಷ್ಟೆ, ತುಂಬ ಬೇಜಾರಾಯಿತು ಮಾತ್ರ. ನೋಡಲಿಕ್ಕೆ ಚಂದ, ಬಟ್ ಎನಿವೇಸ್ ಸುಮ್ಮನೆ ಇದ್ದಾಳೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಪೆಪ್ಸಿ ಕುಡುವ, ಪೆಪ್ಸಿ. ಹೊನ್ನಾವರದಿಂದ ಬಂದ ತಕ್ಷಣ ತುಂಬ ಶೆಕೆ ಆಗ್ತಾ ಇದೆ. ನೀರಷ್ಟೇ ಪೂರ್ತಿ ಕುಡಿಯೋದು, ತುಂಬ ಕಡಿಮೆ. ಎಷ್ಟೇ ಅವಾಯ್ಡ್ ಮಾಡಬೇಕು ಅಂತ ಹೇಳಿದರು ಆಗಲ್ಲ. ಇವರು ಇನ್ವರ್ಟರ್ ತಗೊಂಡಿದ್ದಾರೆ. ಹಾಗೆ ತುಂಬ ದೊಡ್ಡ ಬ್ಯಾಟ್ರಿ, ನಮ್ಮದು ಎರಡು ಸಾವಿರದ ಮುನ್ನೂರದ್ದು, ಇದು ಎರಡು ಸಾವಿರದ ಆರುನೂರದ್ದು ಬ್ಯಾಟ್ರಿ, ತುಂಬ ದೊಡ್ಡ ಸೈಜ್ ಬ್ಯಾಟ್ರಿ. ಹಾಗೆ ಪದೇ ಪದೇ ಕರೆಂಟ್ ಹೋಗುತ್ತಲ್ವ. ನಾನಿವಾಗ ಇರುವಾಗ ಇಲ್ಲ ಆಗಿತ್ತು, ರೀಸೆಂಟ್ಲಿ ತಗೊಂಡದ್ದು. ನಮ್ದು ಇವಾಗ ಎರಡು ವರ್ಷ ಆಗುತ್ತೆ ಅಲ್ಲಿ ನಾವು ತಗೊಂಡು. ಹಾಗೆ ಇಲ್ಲಿ ತಗೊಂಡು ಒಂದು ತಿಂಗಳೂ ಆಗಿಲ್ಲ, ಮೇ ಬಿ ಒಂದು ಟ್ವೆಂಟಿ ಫೈವ್ ಡೇಸ್ ಆಗಿದೆ ಮೇ ಬಿ. ದೊಡ್ಡ ಬ್ಯಾಟ್ರಿ ಅಲ್ವಾ, ಪ್ರಾಬ್ಲಮ್ ಇಲ್ಲ. ಲೈಟ್ಸ್ ಹೋಗುತ್ತೆ ಬರುತ್ತೆ, ಏನು ಕೂಡ ಪ್ರಾಬ್ಲಮ್ ಇಲ್ಲ. ಮಳೆಗಾಲದಲ್ಲಿ ತುಂಬಾ ಲೈಟ್ಸ್ ಎಲ್ಲ ಹೋಗುತ್ತೆ. ಅಮ್ಮ ಇವಾಗ ಬಂದಿದ್ದಾರೆ, ಆಲ್ರೆಡಿ ಒಂದು ಹತ್ತು ಆಗಿದೆ. ಬಿರಿಯಾನಿ ಹಾಗೂ ರೈತ ಆಲ್ರೆಡಿ ಆಗಿದೆ. ತ ಚಿಕನ್ ತವಾ ಹಾಗೂ ಪಾಯಸ ಮಾಡಲಿಕ್ಕಿತ್ತು. ಮೇ ಬಿ ಇವಾಗ ಮಾಡಲ್ಲ, ಟೈಮ್ ಆಯ್ತಲ್ವ, ಸಂಜೆ ಮಾಡಿದರು ಮಾಡಿದ್ರು. ಹಾಗೆ ಹೇಗೂ ನಾನು ಇವತ್ತಿನ ದಿನ ಉಳಿತೀನಿ. ನೋಡಿ ಇಬ್ಬರು ಬಂದಿದ್ದಾರೆ. ಅಪ್ಪ ಅಲ್ಲ, ಅಪ್ಪ ಬ್ಯಾಗ್ ತರಲಿಕ್ಕೋಸ್ಕರ ಹೋದದ್ದು. ಮಸ್ಟ್ ನಿಮ್ಮೆಳಗೆ
ಮಸ್ತ್ ದೇಶಿ ಹಾಡ್ಲಿಗ.
ಹ್ಞೂ ಚಿಕನ್ ಚಿಕನ್ ಅಡ್ಲ ಚಿಕನ್ ಅಡ್ಲ
ಚಿಕನ್.
ಹ್ಞೂ ಹ್ಞೂ ಮಸ್ತ್ ರೆಡ್ಲೆ.
ರೆಡ್ಲೆ ಮಸ್ತ್.
ಅಮ್ಮ ಅಮ್ಮ ನಮ್ಮ ಜೊತೆ ಬಂದದ್ದಾಗಿತ್ತು. ಕಿವಿಗೆ ಹಾಕ್ ಚುಚ್ತಾರಲ್ವ, ಹಾಗಾಗಿ ನಾನು ಸ್ಪೆಷಲಿ ಅಮ್ಮನಿಗೆ ಕರ್ಕೊಂಡು ಬಂದದ್ದು. ಆನಂತರ ಪಕ್ಕದಲ್ಲೇ ನಮ್ಮ ಮಾಮ ಕೆಲಸ ಮಾಡ್ತಾರೆ. ಸೊ ಅಮ್ಮನ ತಮ್ಮ ಕೆಲಸ ಮಾಡ್ತಾರೆ, ಅವ್ರಿಗೆ ಪಾರ್ಸೆಲ್ ಕೊಡ್ಲಿಕ್ಕಂತ ಹೋದದ್ದು. ಅಷ್ಟರೊಳಗೆ ನಾನು ಗೋಲ್ಡ್ ಶಾಪಿಗೆ ಹೋದೆ. ಫಟಾಫಟ್ ಅಂತ ಆಯಿತು. ಅವ್ರು ಹೇಳಿದ್ರು ಚುಚ್ತೀನಿ ಅಂತ. ನಾನು ಅಷ್ಟೆಲ್ಲ ನೋವಾಗುತ್ತೆ ಅಂತ ತಿಳ್ಕೊಂಡೇ ಇಲ್ಲ. ಅಮ್ಮನಿಗೆ ಸ್ವಲ್ಪ ಮಾತಾಡ್ಕೊಂಡು ಬರೋ ತನಕ ಲೇಟಾಗೋಯಿತು, ಒಂದು ಹತ್ತು ನಿಮಿಷ ಲೇಟ್ ಆಯಿತು. ಅಷ್ಟರಲ್ಲಿ ಇದರ ಕಿವಿದು ಚುಚ್ಚ ಆಗಿ ಹೋಗಿದೆ. ಹಾಗೆ ಅಮ್ಮ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಕೇಳದ್ದು. ನಂತರ ಸೀದಾ ಬಸ್ ಶಾಪಿಂದ ನಾನು ಹೊರಗಡೆ ಬಂದ ತಕ್ಷಣ ಅಮ್ಮ ಇದ್ದರು. ನಾನು ಹೇಳಿದೆ ಬಸ್ ಇದೆ, ನಾನು ಹೋಗ್ತೀನಿ, ನೀನು ಬೇಕಾದರೆ ಮಾರ್ಕೆಟಿಗೆ ಹೋಗು, ನಾನು ಮನೆಗೆ ಹೋಗ್ತೀನಿ ಅಂತ. ನಾನು ಒಬ್ಬಳೇ ಮನೆಗೆ ಬಂದದ್ದು. ಹಾಗೆ ಮೀನು ತಂದಿದ್ದಾರಂತೆ, ಸ್ವಲ್ಪ ಸಿಕ್ಕಿದೆ. ಇವಾಗ ಮೀನೆಲ್ಲ ಸಿಗಲಿಕ್ಕಿಲ್ಲ, ಮಳೆಗಾಲ ಅಲ್ವಾ, ಹಾಗಾಗಿ ಹಾಗಾಗಿ ಡೈಲಿ ಮಾಂಸ ಮಾಂಸ ಮಾಂಸ.
ನಂದಿನಿ ಪಾಯಸ ಹಾಫ್ ಲೀಟ್ರ್ ನೀರು ಹಾಕಿದರೆ ಆಯಿತು. ಬಿಸಿ ನೀರು ಹಾಕಿ ಅದನ್ನು ಹಾಕೋದು. ಸಕ್ಕರೆ, ಉಪ್ಪು ಏನು ಕೂಡ ಹಾಕಲಿಕ್ಕಿಲ್ಲ. ನೀರು ಹಾಕೋದು, ಸಾವಿಗೆ ಅದು ಅದು ಪ್ಯಾಕೆಟ್ ಹಾಕೋದು. ಬಾಯ್ಲ್ ಬಂದ ತಕ್ಷಣ ಪಾಯಸ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ವೀಟ್ ಕೂಡ ಇರಲ್ಲ. ಒಂದು ಮೂರು ನಾಲ್ಕು ಜನರಿಗೆ ಓಕೆ. ನಾವು ಜಾಸ್ತಿ ಪಾಯಸ ಎಲ್ಲ ಕುಡಿಯೋದು ಕಡಿಮೆ. ಅವಳಿಗೆ ಹೇರ್ ಕಟ್ ಮಾಡೋದಲ್ವ, ಸ್ವೀಟ್ ಮಾಡಬೇಕು, ಹಾಗೆ ಸ್ಪೆಷಲ್ ಅಡುಗೆ ಮಾಡಬೇಕು ಅಂತ ಮಾಡತಾ ಮಾಡ್ತಾ ಇದ್ದೀವಿ ಅಷ್ಟೇ. ಹಾಗೆ ಅಮ್ಮ ಚಿಕನ್ ತವಾ ಮಾಡ್ತಾರಂತೆ, ನಾನು ತಿಳ್ಕೊಂಡಿದ್ದೆ ಮಾಡಲ್ಲ ಅಂತ. ಒಂದು ಗಂಟೆ ಆಯ್ತಲ್ವ, ಹಾಗಾಗಿ ಹಾಗೆ ಪಾಯಸ ನಾನು ಮಾಡ್ತೀನಿ, ಅಮ್ಮ ಚಿಕನ್ ತವಾ ಮಾಡಲಿ ಬೇಗ ಬೇಗ. ಹಾಗೆ ಊಟ ಮಾಡ್ತೀವಿ. ಈಸಿ ಟು ಮೇಕ್ ಪಾಯಸ. ಅಮ್ಮ ನನಗೆ ಪಾಯಸ ಮಾಡು ಅಂತ ಹೇಳಿದರು, ಅವರು ಚಿಕನ್ ತವಾ ಮಾಡ್ತಾರಂತೆ. ಸೊ ಈಸಿ ಅಲ್ವಾ ಮಾಡಲಿಕ್ಕೆ, ಸೊ ಹಾಗಾಗಿ ನಾನು ಬೇಗನೆ ಅಕ್ಸೆಪ್ಟ್ ಮಾಡಿಕೊಂಡೆ. ತುಂಬಾ ಈಸಿ, ಹೇಗೆ ಮಾಡಲಿಕ್ಕಿದೆ ಅಂತ ಇದರಲ್ಲಿ ಬರ್ಕೊಂಡಿದೆ. ಹಾಗೆ ನಂದಿನಿ ಶಾಪಲ್ಲಿ ಹೋಗಿದರೆ ಯಾರು ಬೇಕಾದರೂ ಕೊಡ್ತಾರೆ. ಹಾಗೆ ಹಾಫ್ ಲೀಟ್ರ್ ನೀರನ್ನು ಹಾಕಲಿಕ್ಕಿದೆ, ಬಟ್ ನಾನು ಇದರಲ್ಲಿ ಆಲ್ಮೋಸ್ಟ್ ಒನ್ ಲೀಟ್ರ್ ನೀರನ್ನು ಹಾಕ್ತೀನಿ, ಸ್ವಲ್ಪ ಕಡಿಮೆ ಒನ್ ಲೀಟರ್ಗೆ, ಯಾಕಂದರೆ ತುಂಬ ತಿಕ್ಕಾಗಿ ಬರುತ್ತೆ ಹಾಗಾಗಿ. ಹಾಗೆ ಮತ್ತೊಂದು ಕಡೆಯಲ್ಲಿ ಚಿಕನ್ ತವಾ ಮಾಡಲಿಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮಸಾಲ, ಕರಿಪತ್ತ, ಹಾಗೆ ಬೆಳ್ಳುಳ್ಳಿ ಎಲ್ಲ ಹಾಕಬೇಕು. ಹಾಗೆ ತಂದೆಯವರು ಚಿಕನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಪಾಯಸಕ್ಕೆ ನೀರನ್ನು ಇಟ್ಟಿದ್ದೀನಿ, ಹಾಗೆ ಅದರಲ್ಲಿ ಡ್ರೈ ಗ್ರೇಪ್ಸನ್ನು ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪನೇ ಇರೋದು ಡ್ರೈ ಫ್ರೂಟ್ಸು, ಹಾಗಾಗಿ. ಹಾಗೆ ಅಮ್ಮ ಚಿಕನಿಗೆ ಮಸಾಲವನ್ನು ಹಾಕ್ತಾ ಇದ್ದಾರೆ. ರೆಡ್ ಮಸಾಲ ಏನಿದೆಯಲ್ವ ಅದು ರೆಡಿ ಇದ್ದರೆ ಮಾಡಲಿಕ್ಕೆ ಫುಲ್ ಈಸಿ ಅಂತ ಹೇಳ್ಬೋದು. ಹಾಗೆ ಪಾಯಸ ನೋಡಿ ತಿಕ್ಕಾಗ್ತಾನೇ ಬರುತ್ತೆ. ಟೈಮ್ ಹೋಗ್ತಾ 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 ತುಂಬಾ ತಿಕ್ಕಾಗತ್ತೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ರೆ ಸಾಕು. ಇವಾಗ ನನಗೆ ಸ್ವಲ್ಪ ನೀರು ನೀರು ಥರನೇ ಕಾಣಿಸೋದು, ನಂತರ ನೋಡಿ ಎಷ್ಟು ಗಾಢ ಆಗ್ತಾ ಇದೆ. ಹಾಗೆ ಮತ್ತೆ ತಣ್ಣಗಾದ ನಂತರ ಮತ್ತೆ ಕೂಡ ತಿಕ್ಕಾಗತ್ತೆ, ಹಾಗೆ ಅಷ್ಟೇ ಟೇಸ್ಟಾಗಿರುತ್ತೆ. ಹಾಗೆ ಚಿಕನ್ ಬಿರಿಯಾನಿ ನಿಮ್ಗೆ ಹೇಳಿದ್ನಲ್ವ ಮಾಡಿದ್ದೀನಿ ಅಂತ ಇನ್ಸ್ಟಂಟ್. ಹಾಗೆ ಚಿಕನ್ ತವಾ ಕೂಡ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ತುಂಬಾ ಈಸಿ ಮಸಾಲ ಇದ್ದಿದ್ರೆ. ಪಾಯಸ ಆಯಿತು ರೆಡಿ. ಹಾಗೆ ಚಿಕನ್ ತವಾ ಇನ್ನೂ ತನಕ ಆಗಿಲ್ಲ. ಹಾಗೆ ಆದ ನಂತರ ಊಟ ಮಾಡೋದು. ತಮ್ಮ ಇನ್ನೂ ತನಕ ಬಂದಿಲ್ಲ. ಟೈಮ್ ಇವಾಗ ಎಷ್ಟಾಯಿತು, ಒಂದೂವರೆ ಆಗೋಯ್ತು. ಫಟಾಫಟ್ ಫಟಾಫಟ್ ಅಂತ ಅಮ್ಮ ಒಂದು ಐದಕ್ಕೇನೋ ಬಂದದ್ದು. ಫಟ ಒಂದು ಸೈಡಲ್ಲಿ ನಾನು ಮಾಡಿದೆ, ಒಂದೊಂದು ಸೈಡಲ್ಲಿ ಅಪ್ಪ ಮಾಡಿದ್ರು, ಒಂದು ಸೈಡು ಅಮ್ಮ, ಮೂರು ಮೂರು ಜನ ಮಾಡೋದಕ್ಕೆ ಫಟಾಫಟ್ ಅಂತ ಆಯಿತು. ಹಾಗೆ ಸರಿ ಟೈಮಲ್ಲಿ ಬರ್ತಾನೆ ಊಟಕ್ಕೆ. ಹಾಂ ನೋಡಿ, ನೂರು ವರ್ಷ ಆಯಸ್ಸು ಬಂದ ನೋಡಿ, ನೂರು ವರ್ಷ ಆಯಸ್ಸು. ಇಲ್ಲಿಂದ ಗಾಡಿ ಇಳಿಸ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸಿಲಿಂಡರ್ ತೊಗೊಂಡು ಬಂದಿದ್ದಾರೆ ನೀವು. Cylinder cylinder. ಇವತ್ತಿನ ಸ್ಪೆಷಲ್ ಬಿರಿಯಾನಿ ರೈಸ್, ಹಾಗೆ ಚಿಕನ್ ತವಾ, ಸಲಾದ್, ಉಪ್ಪಿನಕಾಯಿ, ಹಾಗೆ ಪಾಯಸ.
ಇವತ್ತಿನ ಊಟ ಹಾಗೆ ಊಟ ಮಾಡ್ಕೊಳ್ತೀನಿ. ಕಿಚನ್ ಎಲ್ಲ ಕ್ಲಿಯರ್ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ಅಮ್ಮ ಇವತ್ತು ಫುಲ್ ಟಯರ್ಡ್ ಆಗಿರಲಿಲ್ವ, ಸೊ ಹಾಗಾಗಿ ನಾನು ಮಾಡಿದೆ. ಹಾಗೆ ಇದು ಫಿಲ್ಟರ್ ಹೊಸತು ತಂದಿದ್ದಾರೆ. ಇನ್ವರ್ಟರ್ ಹಾಗೂ ಇದು ಎರಡು ಒಂದೇ ಸಲ ತಂದದ್ದು. ಇವಾಗ ನಾವು ಇದೇ ನೀರನ್ನು ಯೂಸ್ ಮಾಡೋದು. ಮೊದಲೇ ಬಾವಿಯಿಂದ ನಾವು ತರ್ತಿದ್ವಲ್ಲ, ತುಂಬ ಕಷ್ಟ ಆಗ್ತಿತ್ತು ನಮಗೆ. ಊಟ ಆಯಿತು. ಹಾಗೆ ಸರ್ಕಸ್ ಎಣ್ಣೆ ತೆಗಿತಾ ಇದ್ದಾರೆ ಮಗುವಿಗೆ, ಎಣ್ಣೆ ಹಚ್ಚಿ ಇವಾಗ ಸ್ನಾನ ಮಾಡಲಿಕ್ಕೆ. ಹಾಗೆ ಕಿಚನ್ ಕೂಡ ಕ್ಲಿಯರ್ ಆಯಿತು. ಮತ್ತೆ ಟೀ ಟೈಮಿಗೆ ಬರೋದು, ಪದೇ ಪದೇ ಬರೋದೇ ಬ್ರೇಕ್ಫಾಸ್ಟಿಗೆ, ಊಟಕ್ಕೆ, ಟೀ ಟೈಮ್, ಸಂಜೆ ಡಿನ್ನರ್ ಟೈಮ್ ಅಂತ. Kitchen is very important. ಹಾಗೆ ಮಗುವಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು. ಹಾಗೆ ಅವಳು ಕೂಡ ನಿದ್ದೆ ಮಾಡ್ತಾಳೆ, ನಾವು ಕೂಡ ಚೆನ್ನಾಗಿ ಗಟ್ಟಿಯಾಗಿ ನಿದ್ದೆ ಮಾಡಿ ಟೀಗು ಟೈಮಲ್ಲಿ ಏಳೋದು. ಮಗುವಿಗೆ ಸ್ನಾನ ಮಾಡಿಸಿ ಇವಾಗ ಬಟ್ಟೆ ಎಲ್ಲ ಹಾಕ್ತಾ ಇದ್ದೀವಿ, ಲೋಷನ್, ಡೈಪರು, ಪೌಡರ್ ಎಲ್ಲ. ಬುಷಕನಿಲ ಬುಷಕನಿಲ ಮಗಲ್ ಪುತ್ ಬುಷಕನಿಲ ತಾಯಿ ಜಲ್ಲೋ ಓಯ್. ಒಳ್ಳೆ ನಿದ್ದೆ ಆಯಿತು ನಂದು. ಹಾಗೆ ಎದ್ದ ತಕ್ಷಣ ಬೆಕ್ಕು ನೋಡಿದೆ. ಬೆಕ್ಕು ಸಾಕಿದ್ದಾನಂತೆ ಅಲಿಸ್ಟನ್, ನನ್ನ ಮಗಳ ಮಾಮ, ಚಿಕ್ಕ ಮಾಮ ಇವನು. ತೋರಿಸ್ತೀನಿ ಹತ್ತಿರದಿಂದ. ಮ್ಯಾವ್ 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 ಮ್ಯಾವ್. ಯಾ ಬೆಕ್ಕಂದರೆ ತುಂಬ ಪ್ರಂಚ ಪ್ರಾಣ ಅವನಿಗೆ. ಎಷ್ಟು ಬೆಕ್ಕು ಸಾ ಆಯಿತು ಅಂತ ಇಲ್ಲ ಸಾಕದ್ದು, ತುಂಬ ಅಂದರೆ ತುಂಬಾ ಸಾಕ್ತಾನೆ ಇರ್ತಾನೆ. ಅದಕ್ಕೆ ತಿಂದವ್ರಿಗೆ ನೋಡಿ ಕೈಯಲ್ಲೆಲ್ಲ ಹಿಡ್ಕೊಳ್ತಾನೆ. ತುಂಬ ಚಿಕ್ಕ ಸೈಜ್. ಕಿತ್ಲಿಶಲ್ಲ ಹಾಡನ್ನ ಐದು ದಿನ ಆಯ್ತಂತೆ, ಐದು ದಿನ. ಮೊದಲು ಕೂಡ ಇತ್ತು, ಎಲ್ಲೋಯ್ತು ಅಂತ ಇಲ್ಲ, ತುಂಬ ದೊಡ್ಡದಿತ್ತದು. ಹಾಗೆ ಹಾಗಾಗಿ ಅದು ಇಲ್ಲ ಅಂತ ಮತ್ತೊಂದು ಸಾಕಿದ್ದಾರೆ ಮೇ ಬಿ.
एक पॅकेट तेका मामान दिना.
ಉತ್ಲ ತಾತಿಕನ್ ಉತ್ಲ ಬಿತ್ತು ಬಾಂಬ ಬಾಂಬ ದಾಕೈ ಬಾಂಬ ಯಾ ಯಾ ಕಿಮ್ಶಿ ಚಾಬಲ ರಾತ್ ದಿಸುಲಲ್ಲ ಆಪಳೆ. ಹ್ಮ್ ಮಮ್ಮಿನ ಹಾತ್ ಕಾತ್ರನ್ ಗಿಲ್ ಕೈ ಮಸ್ಲಿ ಉಜ್ರೇತ್ असताना ऐ कट्टकन ಗಿಲ್ ಕೈ ಕಟ್ಟಕನ್ ಗಿಲ್ ಕೈ I. Tea ಆಗ್ತಾ ಇದೆ, ಬಾಯ್ಲ್ ಆಯಿತು. ಹಾಗೆ ಲೋ ಫ್ಲೇಮ್ ಮಾಡಿದ್ದೆ, ಅವಳು ಎದ್ದಿದ್ದಾಳೆ ಅಂತ. ಹಾಗೆ ಮಗು ಕೂಡ ಎದ್ದಿದ್ದಾಳೆ. ಅಮ್ಮ ಕೈ ಕತ್ತರಿಸ್ಕೊಂಡಿದ್ದಾಳೆ, ಇಲ್ಲಿ ಸ್ವಲ್ಪ ತಾಗಿದೆ ಅವಳಿಗೆ. ಮೀನು ಕ್ಲೀನ್ ಮಾಡುವಾಗ ತಾಕಿರ್ತಂತೆ. ಹಾಗೆ ಚಿರುಮುರಿ ಅದನ್ನು ಮಾಡ್ತೀನಿ. ಹಾಂ ಇದು ಟ್ರೆಂಡಿಂಗಲ್ಲಿ ನಡೀತಾ ಇರುವಂತಹ ವಿಡಿಯೋ ರೀಲ್ಸಿಗೋಸ್ಕರ ಮಾಡ್ತಾ ಇದ್ದೀನಿ. ನೋಡಿ, ರೆಡಿ ಮಾಡಿದ್ದೀನಿ. ಟಾರ್ಚ್ ಇಟ್ಟು ಅದರ ಮೇಲೆ ಒಂದು ಗ್ಲಾಸ್ ಇಟ್ಟಿದ್ದೀನಿ, ನೀರು ಫುಲ್ ಹಾಕಿದ್ದೀನಿ, ಹಾಗೆ ಟರ್ಮರಿಕ್ ಪೌಡರ್ ಎರಡು ಕೂಡ ಇಟ್ಟಿದ್ದೀನಿ. ಹಾಗೆ ಈ ರೀಲ್ಸ್ ಯಾವ ಥರ ಬರುತ್ತೆ ಅಂತ ನೋಡುವ. ಹಾಗೆ ಎಲ್ಲರೂ ಕೂಡ ಇದ್ದೀವಿ, ಹಾಗೆ ವಿಡಿಯೋಸನ್ನು ಮಾಡ್ತೀವಿ. ನಂತರ ನಿಮಗೂ ಕೂಡ ಶೇರ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಶೇರ್ ಮಾಡಲಿಕ್ಕೆ. ಒಳ್ಳೆಯದಿಷ್ಟ. ಏ ಲೈಟ್ ಬರ, ಎಲ್ಲೋ ಎಲ್ಲೋ ಲೈಟ್. ವಾ, ಸೂಪರ್. ರೀಲ್ಸಿಗೋಸ್ಕರ ವಿಡಿಯೋ ತೆಗ್ದಾಯಿತು, ಹಾಗೆ ವ್ಲಾಗ್ಸಿಗೋಸ್ಕರ ಕೂಡ ಆಯಿತು. ಹಾಗೆ ನನ್ನ ಕಸಿನ್ ಬ್ರದರ್ ಇದ್ದಾನಲ್ವ, ಚಿಕ್ಕವನು, ಅವನು ಮನೆಗೆ ಹೋಗಿ ತುಂಬಾ ಅಳ್ತಾ ಇದ್ದ. ಇಲ್ಲಿ ನೋಡ್ಕೊಂಡು ಹೋಗಿದ್ನಲ್ವ, ತುಂಬ ತನಕ ಅಳ್ತಾ ಇದ್ದ. ಹಾಗೆ ತುಂಬ ಮಳೆ ಕೂಡ. ಹಾಗೆ ಎರಡು ಮೊಬೈಲ್ ಬೇಕು ಅದಕ್ಕೆ. ಹಾಗಾಗಿ ನಾನು ಅವನಿಗೆ ಮತ್ತೆ ಕರೆದೆ. ಆವಾಗಿಂದ ಒನ್ ಅವರ್ ಆಯಿತು, ತೀಡ್ತಾನೆ ಇದ್ದಾನೆ. ಹಾಗೆ ಮೊಬೈಲ್ ತೊಗೊಂಡು ಬಾ, ನಿನ್ನ ವಿಡಿಯೋನ ತೆಗಿತೀನಿ ಅಂತ ಹೇಳಿದೆ. ಹಾಗೆ ಬನಿಯನ್ ಹಾಕ್ಕೊಂಡಿದ್ದ, ಟಿ ಶರ್ಟ್ ಹಾಕೊಂಡು ಬಾ ಅಂತ ಹೇಳಿದ್ದೀನಿ. ನೋಡೋಣ, ಇವಾಗ ಬರ್ತಾನೆ. ಇಲ್ಲಿ ನೋಡ್ಕೊಂಡು ಹೋದದ್ದು ಮನೇಲಿ, ಮನೇಲಿ ಹೇಳಿಲ್ಲ, ನಮ್ಮ ಮನೆಯಲ್ಲಿ ನಂದು ಕೂಡ ತೆಗಿ ಅಂತ. ಮನೇಲಿ ಹೋಗಿ ಅಳ್ತಾ ಇದ್ದಾನೆ ನನ್ನ ಅಮ್ಮನ ಹತ್ರ, ನನಗೂ ಕೂಡ ಮಾಡು, ನನಗೂ ಕೂಡ ಮಾಡು ಅಂತ. ಚಿಕ್ಕವನಲ್ವಾ, ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಅವನು. ಒನ್ನತಿ ಒನ್ನತಿ. ಊಟ ಆಯಿತು. ಹಾಗೆ ಮಧ್ಯಾಹ್ನ ಏನು ಮಾಡಿದ್ವಿ ಅದನ್ನೇ ತಿಂದ್ವಿ. ಪಾಯಸ ಒಂದಿರಲಿಲ್ಲ, ಅದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಆಗುತ್ತಲ್ವ, ಸೊ ಮಧ್ಯಾಹ್ನನೇ ಖಾಲಿ ಆಗಿತ್ತು. ಹಾಗೆ ನಾನು ಫ್ರೆಶ್ ಅಪ್ ಆದೆ. ಇವಾಗ ನಿದ್ದೆ ಮಾಡೋ ಟೈಮ್. ಏನು ಶೆಕೆ ನೋಡಿ, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡೋದಲ್ವ, ಸೊ ಹಾಗಾಗಿ ತುಂಬ ಶೆಕೆ ಆಗ್ತಾ ಇದೆ. ಹಾಗೆ ಮಗಳು ತುಂಬಾ ಲೇಟಾಗಿ ಇವತ್ತು ಸ್ನಾನ ಮಾಡಿದ್ದಾಳೆ. ರಾತ್ರಿ ಸ್ನಾನ ಎರಡು ಟೈಮ್ ಮಾಡ್ತಾಳೆ ಅವಳು, ಒಂದು ಬೆಳಗ್ಗೆ ಅಥವಾ ಮಧ್ಯಾಹ್ನ, ಎರಡರಲ್ಲಿ ಒಂದು. ಹಾಗೆ ನೈಟ್ ಟೈಮಲ್ಲಿ ಎರಡು ಟೈಮಲ್ಲಿ ಸ್ನಾನ ಮಾಡೋದು ಅವಳು. ಹಾಗೆ ಸ್ನಾನ ಮಾಡಿ ಆಯಿತು, ಬಟ್ಟೆ ಹಾಕಿ ಪ್ಯಾಂಪರ್ ಹಾಕಿ ಹಾಂ ಹಾಂ ಕಟ್ಲಿಕ್ಕಿದೆ. ಆ ಮಿರರಲ್ಲಿ ನಾನು ಕಾಣಿಸ್ತಾ ಇದ್ದೀನಿ. ರೆಡಿ ಆದ್ವಿ ನಾವು. ನಾನಾಗಿಲ್ಲ, ಇವಳು ಮಾತ್ರ ಆದ್ಲು. ಹಾಗೆ ಎಲ್ಲ ಪ್ಯಾಕಿಂಗ್ ಮಾಡಿದೆ. ನಂತರ ಇವಳಿಗೊಂದು ರೆಡಿ ಮಾಡಿ ನಾನು ರೆಡಿಯಾಗಿ ಇವಾಗ ಹೋಗೋದು. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ. ಇವಾಗ ನಾನು ಒಂದು ರೆಡಿಯಾಗಿ ಹೊರಡಲಿಕ್ಕಿದೆ ಇವಾಗ ಮನೆಗೆ.